ಏನಿದು ನಮ್ಮ ಧನಿಕರ ಮೈ ಮೇಲೆ ರಕ್ತ? ಧರ್ಮವಂತ, ಯಾವ ಪಾಪಿಯ ಕೈಯಲ್ಲಿ ಸಾವಿಗೀಡಾದೆಯೋ ತಂದೆ? ಯಾವ ವಿಷಗಳಿಗೆಯಲ್ಲಿ ನನ್ನನ್ನು ಹೊರ ಕಳಿಸಿದೆಯೋ ತಂದೆ? ಈಗ ನಾನೇನು ಮಾಡಲಿ? ತಾಯಿಯನ್ನು ಕಳೆದುಕೊಂಡ ಈ ತಪ್ಪಲಿ ಕೂಸು ತಂದೆಯನ್ನು ಕಳೆದುಕೊಂಡಿದ್ದೆ. ಆ ಹನುಮ ಶಕ್ತಿಯ ಕೂಸಿಗೂ ಗುಂಡಿನೇಟೆ. ಅಯ್ಯೋ ಕಂದ, ಅಯ್ಯೋ ವಿಧಿಯೇ, ಧರ್ಮವಂತನ ವಂಶದ ಕುಡಿಯ ಕಾಲಿಗೆ ಗುಂಡು ಹಾಕಿದರೆ ಯಾವ ಪಾಪಿಯೂ ಈ ಕೃತಿಯನ್ನು ಮಾಡಿರಬೇಕು. ಅಯ್ಯೋ ಕಂದ, ಈ ನಗರದ ನಾಯಕನ ಹೊಟ್ಟೆಯಲ್ಲಿ ಹುಟ್ಟಿದ ನೀನೊಬ್ಬ ಮುಂದೆ ಅರವತ್ತು ಹಳ್ಳಿಗ ಅರಸನಾಗುವನೆಂದು ನಾನು ನಂಬಿದರೆ ದೇವರು ನಿನಗೆ ಈ ಗತಿಯನ್ನು ತಂದೊಡ್ಡಿದನೆ. ಹನುಮ, ಹನುಮ, ಈ ಕೃತಿಯನ್ನು ಮಾಡಿ ನೀನು ಕಣ್ಮುಚ್ಚಿ ಕುಳಿತುಕೊಂಡಿರುವೇನಪ್ಪ? ಬಾಕಂದ, ಬೇಗ ನಿನ್ನನ್ನು ಆಸ್ಪತ್ರೆಗೆ ಸೇರಿಸಿ ಗುಣಮುಖನನ್ನಾಗಿ ಮಾಡುತ್ತೇನೆ.
ಯಾರು ಮಾಡಿದ ಪಾಪ ವಿಧಿ ನೀಡಿತೆ ಶಾಪ, ಆರಿತೇ ಈ ಮನೆಯ ದೀಪ, ಆರಿತೇ ನಂದ.
ಕಂದ, ಧರ್ಮವಂತ, ಇದು ವಜ್ರೇಗೌಡನ ಶೆಲ್ಲೆ ಇಲ್ಲೇಕೆ ಬಿದ್ದಿದೆ? ಈ ಕೃತಿಯನ್ನು ಅವನೇ ಮಾಡಿರಬೇಕು. ಸಮಯ ಸಾಧಿಸಿ ಹಣದ ಮದದಿಂದ ಮೆರೆಯುತ್ತಿರುವ ಅವನನ್ನು ಈ ಕಣ್ಣನಿಂದಲೇ ನಿರ್ನಾಮ ಮಾಡದೆ ಹೋದರೆ ನನ್ನ ಹೆಸರು ಗುಣವಂತನೇ ಅಲ್ಲ. ಈ ಮಾತು ಈ ಹನುಮನ ಮೇಲೆ.